ಎಲ್ರಿಗೂ ನಮಸ್ಕಾರ, welcome to Ashuvlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ನಮ್ಮ ಮೈಸೂರಿನಲ್ಲಿ ಎರಡನೇ ದಿನದ vlog ಆಗಿದೆ. ಇದರಲ್ಲಿ ನಾವು ಎರಡನೇ ದಿನ ಮೈಸೂರಲ್ಲಿ ಯಾವೆಲ್ಲ ಪ್ಲೇಸಿಗೆ ಹೋಗಿದ್ವಿ ಅನ್ನೋದೆಲ್ಲ ಈ ವಿಡಿಯೋದಲ್ಲಿದೆ.
ಮೈಸೂರಲ್ಲಿ ಎರಡನೇ ದಿನ ಹೇಗಿತ್ತು ನೋಡೋಣ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ, ನಾನು ಹಿಂದಿನ ದಿನದ ವ್ಲಾಗಲ್ಲಿ ಹೇಳಿದ್ದೆ ಇದೇ ಹೋಟೆಲ್ನಲ್ಲಿ ಮೇಲ್ಗಡೆ ಟಿಫಿನ್ ಸಿಗುತ್ತೆ ಅಂತ. ಅಲ್ಲೇ ಟಿಫಿನ್ ಮಾಡಿಕೊಂಡು 9 ಗಂಟೆ ಅಷ್ಟೊತ್ತಿಗೆ ಕಾರ್ ಬಂತು. ಕಾರಲ್ಲಿ ನಾವಿಲ್ಲಿಂದ ಹೊರಟಿದ್ದು ಶ್ರೀರಂಗಪಟ್ಟಣಕ್ಕೆ. ಶ್ರೀರಂಗಪಟ್ಟಣ ಅಂದರೆ ನೆನಪಾಗೋದು ಹೈಸ್ಕೂಲ್ನಲ್ಲಿ ಓದ್ತಿದ್ದ ಹಿಸ್ಟ್ರಿ. ಟಿಪ್ಪು ಸುಲ್ತಾನ್ ಬಗ್ಗೆ ಓದುವಾಗೆಲ್ಲ ಶ್ರೀರಂಗಪಟ್ಟಣದ ಹೆಸರು ಬಂದಿತ್ತು. ಎಕ್ಸಾಮ್ ಟೈಮಲ್ಲಿ ಬಾಯ್ಪಾಟ್ ಮಾಡಿ ಬರೆದಿದ್ದೇ ಬರೆದಿದ್ದು. ದೇವಸ್ಥಾನದ ಹೊರಗಡೆ ಅಂಗಡಿಗಳಿದೆ. ಅಲ್ಲಿಂದ ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ಸಾಲಲ್ಲಿ ನಿಂತ್ಕೊಂಡು ರಂಗನಾಥ ಸ್ವಾಮಿಯ ದರ್ಶನ ಮಾಡಿಕೊಂಡು ದೇವಸ್ಥಾನನೊಮ್ಮೆ ಹೀಗೆ ನೋಡ್ತಿದ್ವಿ. ಹಳೆಯ ಕೆತ್ತನೆಯ ಶೈಲಿ, ಹಳೆಯ ಕಾಲದ ದೇವಸ್ಥಾನನ ನೋಡೋದೇ ಒಂದು ಚಂದ. ಹೊರಗಡೆ ಬರ್ತಿದ್ದ ಹಾಗೆ ದೊಡ್ಡ ಆಂಜನೇಯನ ಮೂರ್ತಿ ಇದೆ, ಅದು ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟಿದ್ದು Mysore ರೈಲ್ವೆ ಮ್ಯೂಸಿಯಂಗೆ. ರೈಲ್ವೆ ಮ್ಯೂಸಿಯಂನಲ್ಲಿ ಟಿಕೆಟ್ ಪಡೆದು ಒಳಗಡೆ ಹೋಗಬೇಕು. ಮೈಸೂರಲ್ಲಿ ಹೆಚ್ಚು ಸ್ಥಳಗಳಲ್ಲಿ ಟಿಕೆಟ್ ಪಡಿಬೇಕಾದ್ರೆ ಕ್ಯಾಶೇ ಕೊಡಬೇಕು, ಫೋನ್ಪೇ ಮತ್ತು ಗೂಗಲ್ ಪೇ ಇಲ್ಲ. ಈ ಮ್ಯೂಸಿಯಂನಲ್ಲಿ ಎಂಟ್ರೆನ್ಸ್ನಲ್ಲಿ ಬರ್ತಿದ್ದ ಹಾಗೆ ಒಂದು ಶಾಪ್ ಇದೆ, ನಾವೇನಾದರೂ ಅಲ್ಲಿ ಪರ್ಚೇಸ್ ಮಾಡ್ಬೋದು. ನಾವೇನು ಪರ್ಚೇಸ್ ಮಾಡಿಲ್ಲ. ಹಾಗೆ ರೈಲ್ವೆ ಸ್ಟೇಷನ್ಗೆ ಸಂಬಂಧಪಟ್ಟ ಹಾಗೆ ಮ್ಯಾಪ್ ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಹೋದರೆ ಬಹಳಷ್ಟು ವರ್ಷಗಳ ಹಿಂದೆ ರೈಲ್ವೆ ಸ್ಟೇಷನ್ ಹೇಗಿರ್ತಿತ್ತೋ ಹಾಗೆ ಚಿತ್ರಣವಿದೆ. ಆಗಿನ ಕಾಲದಲ್ಲಿ ಬಳಸುತ್ತಿದ್ದ ಕೆಲವು ಸಾಮಗ್ರಿಗಳಿದೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ರೈಲ್ವೆ ಜರ್ನಿಯಲ್ಲಿ ಮಾಡಿಫೈ ಆಗ್ತಾ ಇದ್ದ ಹಾಗಿನ ಒಂದಷ್ಟು ಟ್ರೈನ್ಗಳನ್ನು ಇಡಲಾಗಿದೆ. ಅದರ ಹತ್ರ ನಾವೆಲ್ಲರೂ ಹೋಗಿ ಫೋಟೋ ತೆಕ್ಕೋತಿದ್ವಿ, ವಿಡಿಯೋ ಮಾಡ್ತಿದ್ವಿ. ಅಲ್ಲೇ ಒಂದು ಕಡೆ ಕೆಫೆ ಅಂತ ಇತ್ತು, ಆದರೆ ಅದು ಕೆಫೆ ಓಪನ್ ಇಲ್ಲ ಅನಿಸುತ್ತೆ. ಅಲ್ಲಿಂದ ಹಾಗೆ ಮುಂದೆ ಹೋಗ್ತಿದ್ರೆ ಆಗಿನ ಕಾಲದಲ್ಲಿ ಮಹಾರಾಣಿಯವರು, ಮಹಾರಾಜ ಅವರೆಲ್ಲ ಜರ್ನಿ ಮಾಡುತ್ತಿದ್ದಂತಹ ಟ್ರೈನ್ ಇದೆ. ಟ್ರೈನ್ ಒಳಗಡೆ ಎಲ್ಲ ಹೋಗಿ ಫೋಟೋ ವಿಡಿಯೋಗಳನ್ನ ಮಾಡ್ಕೊಳ್ತಿದ್ರು. ನಾವು ಕೂಡ ಫೋಟೋ ವಿಡಿಯೋಗಳನ್ನೆಲ್ಲ ತೆಕ್ಕೊಂಡು ಸ್ವಲ್ಪ ಮುಂದೆ ಹೋದರೆ ರೈಲ್ವೆ ಸ್ಟೇಷನ್ ಅನ್ನುವ ರೀತಿಯಲ್ಲಿ ನಿರ್ಮಾಣವಾಗಿತ್ತು. ಸೆಂಟ್ರಲ್ ಪಾರ್ಕ್ ಅನ್ನೋ ಬೋರ್ಡು, ಹಾಗೆ ಕುತ್ಕೊಳ್ಳೋಕ್ಕೆಲ್ಲ ಸೀಟಿನ ವ್ಯವಸ್ಥೆಗಳಿತ್ತು. ಅದನ್ನೆಲ್ಲ ಹಾಗೆ ನೋಡಿಕೊಂಡು ಫೋಟೋ ಎಲ್ಲ ಹೊಡ್ಕೊಂಡು ಹೊರಗಡೆ ಹೋಗೋವಷ್ಟರಲ್ಲಿ 1 ಗಂಟೆ ಆಗಿತ್ತು. ಇನ್ನೇನು ಊಟದ ಟೈಮ್ ಅಲ್ವಾ ಅಂತ ನಿನ್ನೆ ಹೇಳಿದ ಹಾಗೆ ಆಶೀರ್ವಾದ್ ಗ್ರ್ಯಾಂಡ್ ಹೋಟೆಲ್ಗೆ ಹೋದ್ವಿ. ನಿನ್ನೆ ಆ ವ್ಲಾಗಲ್ಲಿ ತೋರಿಸಿರೋದ್ರಿಂದ ನಾನು ಮತ್ತೆ ವಿಡಿಯೋ ಮಾಡಿಲ್ಲ. ಊಟ ಮಾಡಿಕೊಂಡು ನಾವು ಹೋಗಿದ್ದು Mysore ಝೂ. ಝೂನಲ್ಲಿಯೂ ನಾವು ಟಿಕೆಟ್ ಪಡೆದೇ ಒಳಗಡೆ ಹೋಗಬೇಕು. ನಾವು ಟಿಕೆಟ್ ಪಡೆದು ಒಳಗಡೆ ಹೋದ್ವಿ. ಮೊದಲಿಗೆ ನಮಗೆ ಕಾಣಿಸೋದು ಪಕ್ಷಿಗಳು. ಬೇರೆ ಬೇರೆ ರೀತಿಯ ಪಕ್ಷಿಗಳಿವೆ, ವಿಚಿತ್ರ ವಿಚಿತ್ರ ಇರುವಂಥ ಪಕ್ಷಿಗಳು ಇವೆ. ಹೊರಗಡೆ ಬೋರ್ಡ್ ಕಾಣಿಸುತ್ತೆ, ಅದರಲ್ಲಿ ನಾವು ಯಾವ ಪಕ್ಷಿ ಇದು ಅಂತ ಓದಿ ತಿಳ್ಕೊಬೋದು. ಅದಾದಮೇಲೆ ಸ್ವಲ್ಪ ಮುಂದೆ ಹೋದರೆ ಸಿಂಹ, ಹುಲಿಗಳಿದೆ. ದೊಡ್ಡ ದೊಡ್ಡ ಬೋನಲ್ಲಿ ಅವುಗಳಿರೋದ್ರಿಂದ ನಾವು ನಡ್ಕೊಂಡು ಹೋಗುವ ಸ್ಥಳದಿಂದ ಸ್ವಲ್ಪ ದೂರ ಇರೋದ್ರಿಂದ ನಮಗೆ ಅವು ಸ್ಪಷ್ಟವಾಗಿ ಏನು ಕಾಣಿಸಲ್ಲ. ಚಿಕ್ಕ ಚಿಕ್ಕ ಪ್ರಾಣಿಗಳಾದರೆ, ದೊಡ್ಡ ದೊಡ್ಡ ಪ್ರಾಣಿಗಳಾದರೆ ಕಾಣಿಸುತ್ತೆ. ಫೋಟೋ ವಿಡಿಯೋಗಳನ್ನೆಲ್ಲ ಎಲ್ಲರೂ ಮಾಡ್ತಿದ್ರು. ನಾವು ಹಂಗೆ ಮಾಡಿಕೊಂಡು ಹೊರಗಡೆ ಹೋದ್ವಿ. ಸಂಜೆ 5:30ಗೆ ಝೂ ಕ್ಲೋಸ್ ಆಗುತ್ತೆ. ನಾನು ಝೂದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನಾವು ಮುಗಿಸ್ಕೊಂಡು ರೂಮಿಗೆ ಹೊರಟ್ವಿ. ಹೊರಡುವಾಗ ಟಾಂಗಾ ಗಾಡಿಗಳು ಅಲ್ಲಿ ಸಾಕಷ್ಟು ಇದ್ವು. ಒಮ್ಮೆ ಒಂದು ರೌಂಡ್ ಹೊಡೆಯೋದಕ್ಕೆ 3,500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಾಗೆ ಹೋಗ್ತಿದ್ದಂಗೆ ದೊಡ್ಡ ಗಡಿಯಾರ ಕಾಣಿಸ್ತು, ಅದನ್ನು ನೋಡಿಕೊಂಡು ರೂಮಿಗೆ ಹೋದ್ವಿ. ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಊಟನ ನಾನು ಇದೇ ಹೋಟೆಲ್ನಲ್ಲೇ ಮೇಲ್ಗಡೆ ಟಿಫಿನ್ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಅಲ್ಲೇ ಊಟ ಮಾಡಿಕೊಂಡು ನಾವು ಬೆಳಗ್ಗೆ ರಾಜಹಂಸ ಬಸ್ಗೆ ಬುಕ್ ಮಾಡಿದ್ವಿ ವಾಪಸ್ ಊರಿಗೆ ಹೋಗೋಕ್ಕೆ. 10 ಗಂಟೆಗೆ Mysore ಬಸ್ ಸ್ಟ್ಯಾಂಡಿಂದ ಹೊರಡೋ ಟೈಮ್ ಇತ್ತು. ನಾವು ಊಟ ಎಲ್ಲ ಮಾಡಿಕೊಂಡು 9:30 ಅಷ್ಟೊತ್ತಿಗೆ ಆಟೋದಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಊರಿಗೆ ಬಂದ್ವಿ. ಇಲ್ಲಿಗೆ ಮೈಸೂರಲ್ಲಿ ಎರಡನೇ ದಿನದ vlog ಮುಗ್ದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. ನೀವು ಕೂಡ ಮೈಸೂರಿಗೆ ಯಾವಾಗ ಹೋಗ್ತೀರಾ ಕಮೆಂಟ್ ಮಾಡಿ. ಮೈಸೂರಿಗೆ ಆಲ್ರೆಡಿ ಹೋಗಿದ್ದರೆ ನಿಮ್ಗೆ ಯಾವ ಪ್ಲೇಸ್ ಇಷ್ಟ ಆಗಿತ್ತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.